ದರ್ಶಿ, ತಲೆ ಎತ್ತಮ್ಮ. ಏಯ್ ತಲೆ.
ವ್ಲಾಗ್ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಮಗಳದು ಫ್ಯಾನ್ಸಿ ಡ್ರೆಸ್ ಇವತ್ತು ನಮ್ಮ ಮಿಸ್ಸಸ್ ರೆಡಿ ಮಾಡ್ತಾಯಿದ್ದಾರೆ.
ಕೈ ತೋರ್ಸು ಕೈ. ಹಾಂ.
ಎಷ್ಟು 6 ಗಂಟೆಯಿಂದ ರೆಡಿ ಮಾಡ್ತಾಯಿದ್ದಾರೆ. ಅವಳಿಗೆ 8 ಗಂಟೆ 8:30ಗೆ ಕರ್ಕೊಂಡೋಗಿ ಬಿಡಬೇಕು. UKG ಇವಳು. ಇವತ್ತು ಫ್ಯಾನ್ಸಿ ಡ್ರೆಸ್ಸು ಹೋದ ವರ್ಷವೂ ಆಗಿತ್ತು LKG, ಈ ವರ್ಷವೂ ಮಾಡ್ತಿದ್ದಾರೆ. ಹೋದ ವರ್ಷ ಏನು ಅವಳು ಏನು ಡ್ರೆಸ್ ಹಾಕಿದ್ಲು ಮರ್ತೋಗಿದೆ. ಈ ವರ್ಷ ಅವಳು ರಾಧೆ ಡ್ರೆಸ್ ಹಾಕ್ತಾಯಿದ್ದಾಳೆ. ಇಲ್ಲಿ ನೋಡಿ, ನನ್ನ ಮಗ ನನ್ನ ತಮ್ಮನ ಮಗಳು ಇಬ್ಬರು ಮೊಬೈಲ್ ನೋಡ್ತಾಯಿದ್ದಾರೆ. ಇಬ್ಬರು ಏನೋ ಸರ್ಚ್ ಮಾಡ್ತಾಯಿದ್ದಾರೆ, ಬಕ್ಕಂಡು ನೋಡ್ತಾಯಿದ್ದಾರೆ ಮೊಬೈಲ್ನ.
ಇಬ್ರು ಫ್ರೆಂಡ್ ಆಗ್ಬಿಟ್ಟವ್ರೆ ಈಗ. ಹಾಂ.
ಇವತ್ತು ಬನ್ನಿ, ಇವತ್ತು ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಎಲ್ಲ ಹೇಗಿದೆ ಅಂತ ನನ್ನ ಮಗಳ ಸ್ಕೂಲಲ್ಲಿ ಎಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ. ಇನ್ನೂ ಮೇಕಪ್ ಎಲ್ಲ ಆಗಿಲ್ಲ, ಡ್ರೆಸ್ ಎಲ್ಲ ಆಗಿಲ್ಲ, ಎಲ್ಲ ಆನ್ಲೈನಲ್ಲೆಲ್ಲ ಬುಕ್ ಮಾಡ್ಕೊಂಡಿದ್ದಾಳೆ ಏನೇನು ಬೇಕು ಮೇಕಪ್ ಎಲ್ಲ. ಈಗ ರೆಡಿ ಮಾಡ್ತಿದ್ದಾಳೆ. ನನ್ನ ಮಗ ನೋಡಿ ಅಲ್ಲಿ, ನನ್ನ ಮಗಳು ಅವನು ನೋಡಿ ಹೊಡೆದೇ ಬಿಟ್ಲು. ನನ್ನ ತಮ್ಮನ ಮಗಳು ನನ್ನ ಮಗನಿಗೆ ಹೊಡೆದ್ಬಿಟ್ಲು ನೋಡಿ ತಲೆಗೆ. ಅಳ್ತಾ ಇದ್ದಾನೆ ನನ್ನ ಮಗ. ಹೊಡೆಯಲ್ಲ ತಂಗಿಗೆ ಹೊಡೆಯಲ್ಲ ಅಂತಾನೆ, ಛೇ ಪಾಪ ಅಂತ ಇವನು ಮಾತ್ರ ಹೊಡ್ಸ್ಕೊತಾನೆ. ಅಳ್ತಾ ಇದ್ದಾನೆ ನೋಡಿ. ನಮ್ಮ ಮಿಸ್ಸಸ್ ಬೈತಾ ಇದ್ದಾರೆ ಯಾಕೆ ನೋಡಿ. ಇದೇ ರಾಧೆ ಡ್ರೆಸ್ಸು ಮಿಸ್ಸಸ್ ಹಾಕಿರೋದು. ಸ್ವಲ್ಪ ಸಿಂಪಲಾಗಿ ರೆಡಿ ಮಾಡಿದ್ದಾರೆ. ಸ್ವಲ್ಪ ಹುಷಾರಿಲ್ಲ ನಮ್ಮ ಮಿಸ್ಸಸ್ಗೆ, ಅವಳಿಗೂ ಹುಷಾರಿಲ್ಲ. ಆದರೂ ಪ್ರೋಗ್ರಾಮ್ ಇದು ಮಾಡಲಿ ಅಂದ್ಬಿಟ್ಟು ಹಾಕಿದ್ದಾರೆ ನೋಡಿ. ಇದು ಡ್ರೆಸ್ಸು ಅದೆಲ್ಲ ಆನ್ಲೈನಲ್ಲೆಲ್ಲ ಬುಕ್ ಮಾಡ್ಕೊಂಡಿದ್ಲದ್ಲು. ಕೈಗೆ ಕತ್ತಿಗೆ ಎಲ್ಲ ಅದೆಲ್ಲ ಹಾಕೋದನ್ನ ನೋಡಿ ಈ ಥರ ಡ್ರೆಸ್ ಮಾಡಿದ್ದಾರೆ. ಬಟ್ಟೆ ಹಾಕಾಯಿತು. ಈಗ ತಲೆ ಮೇಲೆ ಈಗ ಅಲಂಕಾರ ಮಾಡ್ತಿದ್ದಾರೆ. ಸರ ಹೂವು ಎಲ್ಲ ಹಾಕಿ ಜಡೆ <laughs> ಎಲ್ಲ ರಾಧೆ ಡ್ರೆಸ್ ಇದು ಎಲ್ಲ. ಈಗ ಅಲಂಕಾರ ಎಲ್ಲ ಮುಗೀತಾ ಇದೆ. ಈಗ ನೆಕ್ಸ್ಟು ಅವಳಿಗೆ ತಿಂಡಿ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು.
ಶೀಲಾ, ತಲೆ ಎತ್ತು. ಫೋಟೋದಾಗ ತಲೆ ಎತ್ತು. ಅವ್ರಿಗೆ ಸ್ಮೈಲ್ ಮಾಡೋದು ಹೇಳ್ಕೊಡು ರೂಪ ಅವ್ರಿಗೆ.
ಮಾಡ್ತಾಳ ತಕಪ್ಪ, ಅವಳಿಗೆ ಹೇಳ್ಕೊಡ್ಬೇಕಾ? ನಿಂಗೆ ಹೇಳ್ಕೊಡ್ತಾಳವ. ಸುಮ್ಮನೆ ಅವಳ ಅಂದ್ರ ಸ್ಮೈಲ್ ಬಡಕ್ ಬರಲ್ಲ ಅಂತಲ್ಲ.
ಮೇಕಪ್ ಎಲ್ಲ ಆಗಿದೆ, ಎಲ್ಲ ಡ್ರೆಸ್ ಎಲ್ಲ ಮಾಡಿದ್ದಾಳೆ. ಈಗ ನನ್ನ ಮಗಳು ನಾಷ್ಟ ಮಾಡ್ತಿದ್ದಾಳೆ. ಆ ಹೋಟ್ಲಿಂದ 2 ಇಡ್ಲಿ ತಂದು ಕೊಟ್ಟೆ. ಮನೇಲಿ ಏನೂ ಮಾಡಿಲ್ಲ. 8 ಗಂಟೆಗೆ ಕರ್ಕೊಂಡೋಗಿ ಬಿಡಬೇಕು ಸ್ಕೂಲ್ ಹತ್ರ. ನೋಡಿ ಈ ಥರ ಮಾಡಿದ್ದಾರೆ ರಾಧೆ ಡ್ರೆಸ್ಸು. ಈಗ ನಾಷ್ಟ ಮಾಡಿಸಿ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಡ್ತೀನಿ. ಈಗ ಡ್ರೆಸ್ ಮೇಕಪ್ ಎಲ್ಲ ಆಯಿತು. ಈಗ ಕನ್ನಡಿ ಹತ್ರ ನೋಡ್ಕೊತಾ ಇದ್ದಾಳೆ ಅವ. ಮೇಕಪ್ ಮಾಡಿದಾಗ ಕನ್ನಡಿ ಹತ್ರ ಹೋಗಿ ನೋಡ್ಕೊಳ್ಳೋದು ಜಾಸ್ತಿ ಅವ. ಈಗ ನಾವು ಸ್ವಲ್ಪ ಫೋಟೋ ಶೂಟ್ ಮಾಡಬೇಕು, ಅವ್ರಿಗೆ ಫೋಟೋ ಹೊಡಿಬೇಕು.
ಎಲ್ಲಮ್ಮ
ಆದರೆ ಫೋಟೋಗೆ ಸರಿಯಾಗಿ ನಿಲ್ತಾನೇ ಇಲ್ಲ ಅವ.
ತೆಗಿ ಬಾಯ್.
ನೋಡಿ ಫೋಟೋ ಹೊಡಿತೀನಿ ಅಂದರೆ ಯಾವ ಕಡೆ ಎಲ್ಲ ಓಡಾಡ್ತಿದ್ದಾಳೆ ನೋಡಿ.
ಬಾ ಬಾಯ್ ಕಡೆ ಬಾ. ಬಾಯ್ ಕಡೆ ಬಾ. ಬಾಯ್ಲಿ ಅಲ್ಲೋಗು, ಅಲ್ಲಿ ದೂರ ಹೋಗು, ಅಲ್ಲೋಗಲ್ಲಿ ಅಲ್ಲೋಗೋ.
ಸರಿಯಾಗಿ ಪೋಸನ್ನು ಕೊಡಲ್ಲ ಫೋಟೋ ಹೊಡಿಯೋಕ್ಕೆ. ಅಲ್ಲಿ ನೋಡಿ ಹೆಂಗೆ ಆಡ್ತಿದ್ದಾಳೆ ನನ್ನ ಮಗಳು. ಇದು ರಾಧೆ ಡ್ರೆಸ್ಸು ನಮ್ಮ ಮನೆಯವ್ರು ರೆಡಿ ಮಾಡಿರೋದು.
ಎಲ್ಲ ತಿರುಗಿ ಈ ಕಡೆ.
ಈ ಕಡೆ ತಿರುಗ.
ಎಲ್ಲಿ ನೋಡಿ, <laughs> ಫೋಟೋ ಶೂಟ್ಗೆ ಫೋಟೋ ತೆಗಿಯೋಕ್ಕೆ ನೋಡಿ ಹೆಂಗೆ ಒಂದು ಕಡೆ ನಿಲ್ಲಲ್ಲ ಅವ.
ಹಂಗೆ ಇರು.
ನೋಡಿ.
ಏಯ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ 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 ನೋಡಮ್ಮ ಇಲ್ಲಿ.
ಹಾಂ, ನೋಡಿ ಹೆಂಗೆ ಆಡ್ತಿದ್ದಾಳೆ ನೋಡಿ.
ಟಿವಿ ಆಫ್ ಮಾಡಿದ್ರೆ ಆಗಲ್ವಾ?
ಬಾ ಈ ಕಡೆ.
ಸ್ಮೈಲ್ ಮಾಡು, ಓಪನ್ ಸ್ಮೈಲ್.
ನೋಡಿ ಆ ರಾಧೆ ಡ್ರೆಸ್ನ. ಈಗಾದರೂ ಫೋಟೋ ಶೂಟ್ ಮಾಡೋದಂದ್ರೆ ನೋಡಿ ಹೆಂಗೆ ಆಡ್ತಿದ್ದಾಳೆ, ತರಲೆ ಮಾಡ್ತಿದ್ದಾಳೆ ನೋಡಿ. ಡ್ರೆಸ್ಸು ರೆಡಿ ಆಯಿತು. ಈಗ ಸ್ಕೂಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ನನ್ನ ಮಗಳನ್ನ. ಇಲ್ಲೇ ಪಕ್ಕದ ಮನೆ ಪಕ್ಕದಲ್ಲೇ ಸ್ಕೂಲ್ ಇರೋದು, ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ ಅವಳು ಸಡಗರ ಅವಳದು, <laughs> ಮೇಕಪ್ ಮಾಡ್ಕೊಂಡು ಡ್ರೆಸ್ ಮಾಡ್ಕೊಂಡು ನೋಡಿ ಹೆಂಗೆ ನಡ್ಕೊಂಡು ಬರ್ತಾಯಿದ್ದಾಳೆ ನೋಡಿ.
ಇಲ್ಲೇ ಇರೋ, ಬರ ಬಮ್ಮ.
ಸ್ಕೂಲ್ ಹತ್ರ ಬಂದಿದ್ದೀವಿ, ಮಳೆ ಬರ್ತಿದೆ ಸ್ವಲ್ಪ. ಈಗ ಇನ್ನೂ ಒಳಗಡೆ ಬಿಡ್ತಾಯಿಲ್ಲ ಸ್ಕೂಲ್ ಒಳಗಡೆ, ಇಲ್ಲೇ ನಿಲ್ಲಿಸಿದ್ದಾರೆ.
ಮತ್ತೆ ನೋಡು.
ಇದು ನಂಜನಗೂಡು ಸಿಟಿಜನ್ ಸ್ಕೂಲ್, ಇದು ಸಿಟಿಜನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ. ಇಲ್ಲೇ ಎಲ್ಲ ನಿಂತು ಪೇರೆಂಟ್ಸ್ ಗಿರೆಂಟ್ಸ್ ಎಲ್ಲ ಮಕ್ಳು ಕರ್ಕೊಬಂದು ನಿಂತಿದ್ದಾರೆ. ಕರ್ಕೊಂಡು ಬಂದು ನನ್ನ ಮಗಳು ನೋಡಿ ಹೋಗೋಣ ಬನ್ನಿ ಬನ್ನಿ ಪಪ್ಪ ಅಂತಿದ್ದಾಳೆ. ಇನ್ನೂ ಅಲ್ಲಿ ಒಳಗೆ ಬಿಡ್ತಾಯಿಲ್ಲ, ಎಲ್ಲ ಮಕ್ಕಳು ಇನ್ನೂ ಬಂದಿಲ್ಲ, ಸ್ವಲ್ಪ ಜನ.
ಹಾಂ, ಏನ
8:30ಗೆ ಬನ್ನಿ ಅಂತಂದರು, ಇನ್ನೂ ಬಂದಿಲ್ಲ, ಈಗ ಬರ್ತಾಯಿದ್ದಾರೆ ಎಲ್ಲ.
ಅಲ್ಲೇ ನಿಂತ್ಕೋ, ವಿಡಿಯೋ ಮಾಡ್ತೀನಿ.
ಸೊ ಮಳೆ ಬರ್ತಾಯಿದೆ, ಸ್ವಲ್ಪ ಬೇಗ ಮಾಡಿ ಮುಗಿಸ್ಬೋದು ಅನಿಸುತ್ತೆ.
ಶಿವಾನಿ ಇಲ್ಲ ನಿನ್ನ ಫ್ರೆಂಡು? ಹಾಂ
ನೋಡಿ ಎಲ್ಲ ಇದು ಸ್ಕೂಲು, ನಮ್ಮ ಮಗಳ ಸ್ಕೂಲ್ ಇದು.
ಹಾಂ
ಎಲ್ಲ ಬರ್ತಾಯಿದ್ದಾರೆ ಟೀಚರ್ಸು.
ಹಾಂ,
ಈಗ ಇದು UKG ಮಾತ್ರ, UKG ಮಾತ್ರ, LKG UKG ಅವ್ರು ಮಾತ್ರ ಫ್ಯಾನ್ಸಿ ಡ್ರೆಸ್ಸು.
ಇರಮ್ಮ.
ನೋಡಿ ಎಲ್ಲ ಬರ್ತಾಯಿದ್ದಾರೆ ಮಕ್ಕಳು,
ಹ್ಞೂ,
ಏನೇನೋ ಮಾಡ್ಕೊಂಡು ಬರ್ತಾಯಿದ್ದಾರೆ. ಪೇರೆಂಟ್ಸ್ ಎಲ್ಲ ಬರ್ತಾಯಿದ್ದಾರೆ ನೋಡೋಕ್ಕೆ ಫ್ಯಾನ್ಸಿ ಡ್ರೆಸ್ಸು ಅವ್ರ ಮಕ್ಕಳ ಜೊತೆ.
ಇನ್ನೂ ಬಿಟ್ಟಿಲ್ಲ, ಇರಮ್ಮ.
ನನ್ನ ಮಗಳು ನೋಡಿ ಇಲ್ಲಿ ಎಷ್ಟು ಮೇಕಪ್ ಮಾಡಿದ್ದಾರೆ ಅವ್ರ ಮಮ್ಮ, ಅವರಮ್ಮ ಖುಷಿಯಾಗ್ಬಿಟ್ಟಿದ್ದಾಳೆ ಮೇಕಪ್ ಮಾಡಿಸ್ಕೊಂಡು.
ಹಾಂ,
ಅವ್ರ ಫ್ರೆಂಡ್ ಯಾರು ಇನ್ನೂ ಬಂದಿಲ್ಲ, ನೋಡ್ತಾ ಇದ್ದಾಳೆ.
ಏನ? ಹಾಂ, ಏನ?
ಇಲ್ಲಿ ನೋಡಿ ಎಲ್ಲ ಮಕ್ಕಳು ಬಂದಿದ್ದಾರೆ, ಏನೇನೋ ವೇಷಭೂಷಣ ಹಾಕೊಂಡಿದ್ದಾರೆ ಅವರು, ಫ್ಯಾನ್ಸಿ ಡ್ರೆಸ್ಸು.
ಹಾಂ.
ಈಗ ಅವರ ಟೀಚರೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಕ್ಲಾಸ್ಗೆ, ಫ್ಯಾನ್ಸಿ ಡ್ರೆಸ್ಗೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಒಬ್ಬರಾಗಿ ಒಬ್ಬರಾಗಿ ಹೋಗ್ತಾ ಇದ್ದಾರೆ ನೋಡಿ ಮಕ್ಕಳು ಏನೇನು ಡ್ರೆಸ್ ಹಾಕಿದ್ದಾರೆ. ನನ್ನ ಮಗಳು ಟಾಟಾ ಮಾಡ್ತಿದ್ದಾರೆ ನನಗೆ. ಮತ್ತು ಇಲ್ಲಿ ಪೇರೆಂಟ್ಸ್ ಇದ್ದಾರೆ, ಇಲ್ಲಿ ಎಲ್ಲ ಕರ್ಕೊಂಡು ಬಂದಿದ್ದಾರೆ. A section, B section. ನನ್ನ ಮಗಳು ಒಳಗಡೆ ಕಳಿಸ್ದೆ, ಈಗ ಕ್ಲಾಸ್ ಟೀಚರ್ ಕರ್ಕೊಂಡು ಹೋದರು. ಈಗ ಇಲ್ಲಿ ಫ್ಯಾನ್ಸಿ ಡ್ರೆಸ್ ನಡೆಯೋ ಜಾಗಕ್ಕೆ ಬಂದಿದ್ದೀನಿ ನೋಡಿ. ಪೇರೆಂಟ್ಸ್ ಎಲ್ಲ ಬಂದು ಕೂತಿದ್ದಾರೆ ಆವಾಗಲೇ. ಬೇಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಮಳೆ ಇಲ್ಲಿ. ನೋಡಿ ಫ್ಯಾನ್ಸಿ ಡ್ರೆಸ್ ಅಂತ ಬೋರ್ಡ್ ಹಾಕಿದ್ದಾರೆ, ಸಿಟಿಜನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ನಂಜನಗೂಡಲ್ಲಿದೆ ಇದು. ಇವು UKG student ಇವ. ಎಲ್ಲ ಬಂದಿದ್ದಾರೆ ಪೇರೆಂಟ್ಸ್ ಎಲ್ಲ. ಇನ್ನೇನು ಸ್ಟಾರ್ಟ್ ಆಗುತ್ತೆ.
ಒಬ್ಬೊಬ್ರಾಗಿ ಒಬ್ರಾಗಿ ಬರ್ತಾ ಇದ್ದಾರೆ. ಎ ಸೆಕ್ಷನಿಂದ ಸ್ಟಾರ್ಟು, ಎ ಇಂದ ಒಂದು ಜಿ ಗಂಟೆ ಇದೆ ಸೆಕ್ಷನು, ಜಿ ಎಫ್ ಗಂಟೆ ಇದೆ, ಎಫ್ ಜಿ ಎಚ್ ಗಂಟೆ ಇರಬೇಕು UKG. A section start ಮಾಡ್ತಾರೆ, ಒಬ್ರಾಗಿ ಒಬ್ರಾಗಿ ಬಿಡ್ತಾ ಇದ್ದಾರೆ ನೋಡಿ.
Shashwat Satish.
ನನ್ನ ಮಗಳು ಬಿ ಸೆಕ್ಷನ್ನು, ಸ್ವಲ್ಪ ಲೇಟು. ಎಲ್ಲ ಬರ್ತಾ ಇದ್ದಾರೆ. ಯಾರು ಶಿವ ಅನ್ಸುತ್ತೆ ಇವರು, ಶಿವ.
Surya K as Shiva.
Subhash Chandra Bose ಒಬ್ಬರು ಹಾಕಿದ್ದು. ಇವ್ರು ಭಗತ್ ಸಿಂಗು ನೋಡಿ, ಭಗತ್ ಸಿಂಗ್. ಆ ಟ್ರೀ, ಮರ ಏನೋ ಡಿಸೈನ್ ಮಾಡ್ಕೊ ಬಂದಿದ್ದಾನೆ ನೋಡಿ.
Vedant Singh Rajput.
Radhe.
Yash K. Anamika Chauhan as Shakuntala. Divangi as Our member of the management, Mr. Ali Noor Mohammad Ali sir. Welcome to you, sir. Theatre. Niti. One second, wait. Judges, please note Gaurav D. Tripathi. Rohan K. As the soldier.
ನನ್ನ ಮಗಳು ಅಲ್ಲಿ ನಿಂತಿದ್ದಾಳೆ ಹಿಂದ್ಗಡೆ, ರಾಧೆ ಡ್ರೆಸ್ಸು. ಇನ್ನೇನು ಬಿಡ್ತಾರೆ. A section, B section, C section ಎಲ್ಲ ಆಯಿತು. ಈಗ ಡಿ ಸೆಕ್ಷನ್ನು ಬಿಡ್ತಾ ಇದ್ದಾರೆ. ಈಗ ಪಾರ್ಟಿಸಿಪೇಟ್ ಮಾಡಿದ್ದು ಸ್ವಲ್ಪ ಎಲ್ಲ ಹುಡುಗರೆಲ್ಲ ಕಡಿಮೆ, ಯಾಕಂದರೆ ಮಳೆಯಲ್ಲಿ ಯಾರು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಜನ ಮಾಡಿದ್ದಾರೆ ಹುಡುಗರುಗಳು. ಪೇರೆಂಟ್ಸ್ ಜಾಸ್ತಿ ಜನ ಹುಡುಗರನ್ನೆಲ್ಲ ಇದು ಮಾಡಿ. ಇವಳು ನನ್ನ ಮಗಳು ಈಗ ಬರ್ತಾಳೆ ನೋಡಿ, ರಿಷಿಕಾ ಜೆ ಅಂತ. ಆ ವಿಡಿಯೋ ಮಾಡಬೇಕಾದ್ರೆ ನನ್ನ ಮೊಬೈಲಿಂದ ಬ್ರೈಟ್ನೆಸ್ ಜಾಸ್ತಿ ಆಗೋಯಿತು, ಸ್ವಲ್ಪ ವೈಟ್ ಬಂದ್ಬಿಡ್ತು ನೋಡಿ. ತುಂಬ ಆಸೆಯಿಂದ ಇದ್ದೆ ನನ್ನ ಮಗಳು ವೀಡಿಯೋ ಮಾಡಬೇಕಂತ. ಅಲ್ಲಿ ನೋಡಿ ಹೋಗ್ತಾ ಇದ್ದಾಳೆ ರಿಷಿಕಾ J, Radhe dress.
Rishika J as Radhe.
ಅಯ್ಯೋ ಸ್ವಲ್ಪ ಇದಾಯಿತು, ಹೋಗ್ತಾ ಇದ್ದಾಳೆ ನೋಡಿ.
Parents, please encourage the students.
Brightness ಆಗೋಯ್ತು, ಆಟೋಮೆಟಿಕ್ ಬ್ರೈಟ್ನೆಸ್ ಆಗೋಯ್ತು ನನ್ನ ಮೊಬೈಲು. ಸರಿಯಾಗಿ ವೀಡಿಯೋ ಅವ್ರವ್ರ ಸೆಕ್ಷನ್ ಮುಗಿದ ತಕ್ಷಣ, ಎ ಸೆಕ್ಷನ್ B section ಮುಗಿದ ತಕ್ಷಣ ಬಿಡ್ತಾಯಿದ್ರೆ ಮಕ್ಕಳನ್ನ.
Ritisha Gowda as Chamundeshwari Devi.
ಯಾರು ನೋಡೋರೇ ಇಲ್ಲ, ಎನ್ಕರೇಜ್ ಮಾಡೋರೇ ಇಲ್ಲ. ಇನ್ನು ಎಫ್ ಜಿ ಎಚ್ ಎಲ್ಲ ಅವೆ. ಅವ್ರವ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾಯಿದ್ದಾರೆ ಎಲ್ಲ ಪೇರೆಂಟ್ಸು.
Forest women.
ಅಲ್ಲಿ ನೋಡಿ, ಅಲ್ಲಿ ಬಿಡ್ತಾಯಿದ್ದಾರೆ, ಕರ್ಕೊಂಡು ಹೋಗ್ತಾಯಿದ್ದಾರೆ. ಆ ಕಡೆ fancy dress D section UKG ಮಕ್ಕಳಿಗೆಲ್ಲ ಫೋಟೋ ಶೂಟ್ ಮಾಡಿ ಈಗ ಕಳಿಸ್ತಾ ಇದ್ದಾರೆ, ಒಬ್ಬರನ್ನ ಒಬ್ಬರನ್ನ ಬಿಡ್ತಾಯಿದ್ದಾರೆ. ಈಗ ಅಲ್ಲಿ ನೋಡಿ ನನ್ನ ಮಕ್ಕಳು ಬರ್ತಾಯಿದ್ದಾರೆ. ಆ ಕಡೆ ಫ್ಯಾನ್ಸಿ ಡ್ರೆಸ್ ಆ ಶೋ ಆದಮೇಲೆ ಈ ಕಡೆಯಿಂದ ಬಂದು ಕರ್ಕೊಂಡು ಹೋಗ್ಬೇಕು ನಾವು. ಇಲ್ಲಿ ನೋಡಿ ಎಲ್ಲ ಬರ್ತಿದ್ದಾರೆ, ಏನೇನೋ ಮಕ್ಕಳು ಡ್ರೆಸ್ ಹಾಕಿದ್ದಾರೆ. ಅಲ್ಲಿ ನನ್ನ ಮಗಳು ಬರ್ತಾಯಿದ್ದಾಳೆ ನೋಡಿ. ನನ್ನ ಮಗ ಕಿರ್ಚ್ತಾ ಇದ್ದಾನೆ ಅಕ್ಕ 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 ಅಂತ. ಇಲ್ಲಿ ಅವ್ರ ಪೇರೆಂಟ್ಸ್ಗೆ ಯಾರ್ಯಾರು ಅವ್ರ ಹೆಸರು ಮಕ್ಕಳು ಹೆಸರಲ್ಲಿ ಬಿಡ್ತಾರೆ. ಈಗ ನನ್ನ ಮಗಳು ಬರ್ತಾಳೆ ನೋಡಿ, ಹೊರಗಡೆ ಬರ್ತಾ ಇದ್ದಾಳೆ.
ರಿಷಿ, ಓಯ್ ರಿಷಿ, ಇಲ್ಲಿ ರಿಷಿ, ಓಯ್.
ಇವತ್ತಾಗಿತ್ತು ನಮ್ಮದು ಮಗಳದು ಫ್ಯಾನ್ಸಿ ಡ್ರೆಸ್ಸು. ನಮ್ಮದು ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ. ನಾವು ಯಾವ ವೀಡಿಯೋ ಹಾಕ್ತೀವಿ ಅದು ಫಸ್ಟ್ ನಿಮ್ಗೆ ಬರುತ್ತೆ.
ಹಾಂ.
ಅಷ್ಟೆಲ್ಲ ರೆಡಿ ಮಾಡಿ ನನ್ನ ಮಗಳಿಗೆ ನನ್ನ ಮಿಸ್ಸಸ್ಸು, ನನ್ನ ತಮ್ಮ ಪ್ರೋಗ್ರಾಮ್ ಮುಗ್ದಾದ್ಮೇಲೆ ಬಂದರು. ಏನು ನೋಡೋಕ್ಕಾಗಲಿಲ್ಲ. ಈಗ ಮನೆಗೆ ಹೋಗ್ತಾಯಿದ್ದೀವಿ.
Audio Jungle.